ಕೊಪ್ಪಳ ಫ್ಯಾಕ್ಟ್ರಿದು ನಾನು ನಿನ್ನೆ ಉತ್ತರ ಕೊಟ್ಟಿದ್ದೀನಿ ಅಸೆಂಬ್ಲಿಯಲ್ಲಿ. ಅದರಿಂದ ಏನಾದ್ರು ಬಾಧಕ ಆಗ್ತಂದ್ರೆ ನಿಶ್ಚಿತವಾಗಿಯೂ ಅದಕ್ಕೆ ಅದರಲ್ಲಿ ಪರವಾನಗಿ ಕೊಡೋದಿಲ್ಲ. ಅಥವಾ ಅವ್ರು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೇಕು, ಅಥವಾ ಅದೇನು ಪರಿಹಾರಕ್ಕೆ ಹೋಗ್ಬೇಕು, ಏನು ಮಾಡಬೇಕು, ಇದೆಲ್ಲದಕ್ಕಿಂತ ಮುಂಚಿತವಾಗಿ ನಾನು ಗವಿಸಿದ್ದೇಶ್ವರ ಸ್ವಾಮೀಜಿಯನ್ನು ಭೇಟಿ ಆಗ್ತಾ ಇದ್ದೇನೆ. ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನನ್ನ ಮ್ಯಾಗೆ ಅಷ್ಟೇ ಪ್ರೀತಿ ಅವರಿದೆ, ಅದ್ರ ಮ್ಯಾಗೆ ಅವ್ರ ಬಗ್ಗೆ ನನಗೆ ಅಷ್ಟೇ ಗೌರವ ಇದೆ. ಸಿದ್ಧಗಂಗಾ ಮಠ ಇದೆ, ಎರಡನೇ ಸಿದ್ಧಗಂಗಾ ಮಠ ಇದೆ, 5,000 ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ. ಅವ್ರ ಜೊತೆ ಹೋಗಿ ಚರ್ಚೆ ಮಾಡ್ತೀವಿ. ಮತ್ತು ಈ ಯಾವ ಈ ಫ್ಯಾಕ್ಟ್ರೀಸ್ ಏನಿದಾರೆ, ಆ ಫ್ಯಾಕ್ಟ್ರಿಯವರು ತಾವು ಇದು ಮಾಡಿದ್ರೆ ನಮ್ಮೇನು ಪೊಲ್ಯೂಷನ್ ಆಗಲ್ಲ ಅಂತೇಳಿ ಹಿಂದೆ ಪೊಲ್ಯೂಷನ್ ಕ್ಲಿಯರೆನ್ಸು 2021ರಾಗೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಅಲ್ಲ, ಬಿಜೆಪಿ ಸರ್ಕಾರದಾಗೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ತಪ್ಪಂತ ಹೇಳೋದಿಲ್ಲ ನಾನು. ಅಪ್ಲೈ ಮಾಡಿದ್ದಾರೆ, ಇಂಡಸ್ಟ್ರಿ ಹೊಲಕ್ಕೆ ಕೊಟ್ಟಿದ್ದಾರೆ. ಈಗ ಮತ್ತೊಮ್ಮೆ ನಾವು ಅದನ್ನ ಚೆಕ್ ಮಾಡ್ತೀವಿ. ಈಗ ನಾವು ಸ್ವಾಮೀಜಿಯವ್ರಿಗೆ ಬಿಡ್ತೀವಿ, ಅವ್ರ ಟೀಮಲ್ಲಿ ಅಂದ್ರೆ ಅವ್ರಂದ್ರೆ ಅಲ್ಲಿ ಏನೋ ಪರಿಸರವಾದಿಗಳು ಇದಾರಲ್ಲ, Indians of science ಹತ್ರ ಯಾರು ಡೌಟ್ ಮಾಡಂಗಿಲ್ಲ, ನಿಷ್ಪಕ್ಷಪಾತವಾಗಿ ಮಾಡ್ತಾರ, ಹೋಗ್ತೀರಾ ಇಲ್ಲ ಅಂತವ್ರಿಗೆ ಇಂಟ್ರೆಸ್ಟ್ ಮಾಡ್ತೀವಿ. ನೋಡ್ಕೊಂಡು ಅದರಿಂದ ಬಾಧಕ ಆಗ್ತಿತ್ತಂದ್ರೆ ಅದಕ್ಕೆ ನಿಶ್ಚಿತವಾಗಿಯೂ ಕೂಡ ನಾವು ಜನರ ಸ್ವಾಮೀಜಿಯವರ ಮನಸ್ಸಿಗೆ ವಿರುದ್ಧವಾಗಿ, ಜನರ ವಿರುದ್ಧವಾಗಿ ನಾವು ಹೋಗೋದಿಲ್ಲ. ಬಾಧಕ ಆಗದಿದ್ರೆ ಅವ್ರಿಗೆ ನಾವು ಪರವಾನಗಿ ಕೊಡ್ಬೇಕಾಗ್ತದೆ.